Hello, welcome back to Vidhya Shree's vlog. After so many days ನಾನು ಈ ವ್ಲಾಗ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಬ್ಯುಸಿ ಇದೆ. So let's start the vlog. ಇವತ್ತು ನಾವು ಹೊರಟಿರೋದು, ಫುಲ್ ಫ್ಯಾಮಿಲಿ ಹೊರಟಿರೋದು ನಮ್ಮ ಆ, ಅಜ್ಜಿಯ ತವ್ರ ಮನೆಗೆ, ಅಂದರೆ ನಮ್ಮ ಅಪ್ಪನ ಅಮ್ಮ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ.
ಅದಕ್ಕೆ ಲಾಗ್ ಮಾಡ್ತಾ ಇದ್ದೀನಮ್ಮ,
ಸೊ ಅದು ಬಂದು ಕರಿಯಣ್ಣಪಾಳ್ಯ ಅಂತ, ನಾವೆಲ್ಲ ಕರಿಂಪಾಳ್ಯ ಅಂತ ಹೇಳ್ತೀವಿ.
ಅಪರೂಪಕ್ಕೆ ಬಂದಿದ್ದೀವಿ ಅಂತ.
ಸೊ ಅದು ಕೂಡ ಆ, ಕಲ್ಕೆರಿ ನಿಯರ್ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಇವತ್ತು ದೀಪ, I mean ಜಾತ್ರೆ, ಊರ ಜಾತ್ರೆ ಇತ್ತು. ಸೊ ಅವರು ಊಟಕ್ಕೆ ಕರೆದಿದ್ರು ಅಂತ ಹೇಳ್ಬಿಟ್ಟು ಹೋಗಿದ್ದೀವಿ. ನಿನ್ನೆ ಊರ ಜಾತ್ರೆ ಎಲ್ಲ ಮುಗ್ದಿದೆ, ಇವತ್ತು ಮಟನ್ ಊಟ ಇರುತ್ತೆ. ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ಇದು ಬಂದು ಅಜ್ಜಿಯವರ ಅಣ್ಣನ ಮನೆ. ಸೊ ಇವ್ರು ಬಂದು ಅಜ್ಜಿಯವರ ಅಣ್ಣ ಇದ್ದಾರಲ್ವ, ಸೊ ಅವರ ಸೊಸೆ ಇವರು. ಸೊ ಅವ್ರನ್ನೂ ಕೂಡ ತೋರಿಸ್ತೀನಿ, ಅಜ್ಜಿಯವರ ಅಣ್ಣನ್ನ ಹೇ ಯಾವ ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಏಜ್ಡ್ ಅವರು. ಸೊ ಅವ್ರದ್ದು ಕೂಡ ತೋರಿಸ್ತೀನಿ. ಆ್ಯಂಡ್ ಹೋಲ್ ಫ್ಯಾಮಿಲಿ ಹೋಗಿದ್ವಿ. ನಾಗದೊಡ್ಡಮ್ಮ, ಮಂಜು ಚಿಕ್ಕಮ್ಮ ಅಲ್ಲಿ ಸಪ್ರೇಟಾಗಿ ಬಂದಿದ್ರು, because ಮಂಜು ಚಿಕ್ಕಮ್ಮ ಊರಿಗೆ ಹೋಗಿದ್ರು.
ನಾಗದೊಡಮ್ಮ ಮಂಜು ಚಿಕ್ಕಮ್ಮನು ಬಂದರು.
ಸೊ ಅಲ್ಲಿಂದ ಹಂಗೆ ಬಂದಿದ್ರು. ನಾವೆಲ್ಲ ಜೊತೆಯಲ್ಲೇ ಹೋಗಿದ್ವಿ. ಅಮ್ಮ, ಸುಮಾ ಚಿಕ್ಕಮ್ಮ, ಲಕ್ಷ್ಮೀ ಚಿಕ್ಕಮ್ಮ, ಸಹನಾ ಎಲ್ಲ ಹೋಗಿದ್ವಿ. ಆ್ಯಂಡ್ ಪಿಳ್ಳಿ ಚಿಕ್ಕಪ್ಪ, ಆಶಾ ಆಂಟಿ ಟ್ರಿಪ್ ಹೋಗಿದ್ರು. ಸೊ ಹಾಗಾಗಿ ಅವ್ರು ಬಂದಿರಲಿಲ್ಲ. ಸೊ ಹಾಗೆ ಹೋಗಿ ರೀಚ್ ಆಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಆ್ಯಂಡ್ ಜ್ಯೂಸು, ಟೊಮೆಟೊ ಅದೆಲ್ಲ ತಿನ್ಕೊಂಡು ರೆಸ್ಟ್ ಮಾಡ್ತಾಯಿದ್ವಿ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಆಲ್ಮೋಸ್ಟು ಒಂದು ಫೈವ್ ಫೋರ್ ಮೆಂಬರ್ಸ್ ಏನೋ ಇದ್ದಾರೆ, ಅಜ್ಜಿಯವ್ರಿಗೆ ಅಣ್ಣಂದರು ಎಲ್ಲ. ಸೊ ಅವ್ರ ಮನೆಯೆಲ್ಲ ಓಡಾಡಬೇಕು. ಇದು ಫೈನಲ್ ಬಂದು ಊಟದ ಸಮಯ ಈಗ. ಸೊ ಇಲ್ಲಿ ಬಂದು ಚಿಕನ್ ಗೋಬಿ ಮಂಚೂರಿ ಥರ ಮಾಡಿದರು. ಸೂಪರ್ ಟೇಸ್ಟ್ ಆಗಿತ್ತು, ಸಖತ್ ಇಷ್ಟ ಆಯಿತು ನನಗಂತೂ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಯಿತು. ಸೊ ಇದೀಗ ಮಾತಾಡ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆಗಳನ್ನ ಓಡಾಡೋದಕ್ಕೆ ಶುರು ಮಾಡ್ತೀವಿ.
ನಮ್ಮೂರಾಗ ಇವತ್ತಿನ ದಿವಸದಾಗ ನಡೀತಾ ಇತ್ತು.
ನೋಡಿ, ಈಗ ಒಂದು ಫಸ್ಟ್ ಮನೆ ಮುಗೀತು, ಊಟ ಎಲ್ಲ ಮುಗಿಸಿದ್ದು. ಈಗ ಎರಡನೇ ಮನೆಗೆ ಹೋಗ್ತಾ ಇದೀವಿ. ನಮ್ಮ ಅಜ್ಜಿಯ ಅಣ್ಣನ ಮಕ್ಕಳ ಮನೆ. ಹೇಳು ಚಿಕ್ಕಮ್ಮ, ಓಯ್ ಲಕ್ಷ್ಮಿ ಚಿಕ್ಕಮ್ಮ, ಯಾರ ಮನೆ ಇದು ಹೇಳು ಹೇಳು.
ನಮ್ಮ ಅತ್ತೆ ಹುಟ್ಟಿದ ಮನೆ.
ಹಾ, ಸೊಸೆಗಳ ಆರ್ಭಟ ಇಲ್ಲಿ.
ಮನೆ.
ಹಾ, ನಾಗದೊಡಮ್ಮನು ಮತ್ತೆ ಮಂಜು ಅವ್ನು ಬೇಗ ಹೊಲ್ಟ್ಬಿಟ್ಟವ್ರು ಒಳಗಡೆಕ.
ಹೋಗ್ಯವ್ರ?
ಹ್ಞೂ, ಹೊಲ್ಟ್ಬಿಟ್ಟವ್ರು ಹೇಳು ಒಳಗಡೆಕ. ಸಹನನು ಹೋಗೋಳೆ.
ನಾಯಿಗಳಿರ್ತಾವ ಮರೆ.
ಹ್ಞೂ ಹ್ಞೂ
ಮಂಜು ದೊಡ್ಡಪ್ಪ ಅಜ್ಜಿ.
ಹಿಂಗೆ ಐತೆ ನೋಡಿ.
ಯಾವಮ್ಮ ಮತ್ತು ಮಕ್ಕಳು.
ದೇವಮ್ಮ ಅಂತ ಹಾಕ್ಬಿಟ್ಟವ್ರೆ, ದ್ಯಾವಮ್ಮ ಅಂತ ಹಾಕಿಲ್ಲ.
ಅಜ್ಜಿ ಸೈಟಮ್ ಇದು.
ಹಾಂ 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 ಇದು ಮಂಜು ದೊಡ್ಡಪ್ಪನವರು ಕೊಟ್ಟಿದ್ದ ಫಸ್ಟು.
ಇದೇನು ಮಾರ್ಗಂಗಿಲ್ಲ.
ಇದು ಮಂಜು ದೊಡ್ಡಪ್ಪ ಮತ್ತು ನಾಗು ದೊಡ್ಡಮ್ಮ ಫಸ್ಟ್ ಇದ್ದಿದ್ದ ಮನೆ ಅಂತೆ. ಸೊ ಇಲ್ಲಿದ್ದಿದ್ದು, ಆಮೇಲೆ ಅವರು ಕ ಕಲ್ಕೆರಿಗೆ ಶಿಫ್ಟ್ ಆಗಿರೋದು. ಸೊ ಅದು ಮೆಮೊರೀಸ್ ಎಲ್ಲ ಹಂಗೆ ಇದೆ, ಬೋರ್ಡೆಲ್ಲ ಹಂಗೆ ಇತ್ತು. ಸೊ ಹಾಗೆ ಕ್ಲಿಪ್ಪಿಂಗ್ ತೊಗೊಂಡು ಈಗ ಬಂದು ಇನ್ನೊಂದು ಅಣ್ಣನ ಮನೆಗೆ ಬಂದಿದ್ದೀವಿ. ಇದು ಬಂದು ಅಜ್ಜಿಯವರ ಅಪ್ಪ ಅಮ್ಮ ಹಾಗೆ ಅವರ ಅಣ್ಣ ಅತ್ತಿಗೆ ಫೋಟೋ ಇದು. ಸೊ ಅದನ್ನೆಲ್ಲ ಮೆಮೊರೀಸ್ನೆಲ್ಲ ಕಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲೆಲ್ಲ ಹಳೇ ಕಾಲದ ಫೋಟೋಸ್ ಎಲ್ಲ ಇತ್ತು. ಸೊ ಅದನ್ನೆಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡೆ ನಾನು. ಆ್ಯಂಡ್ ಈ ಮನೆಗೆ ನಾವು ಹೋಗ್ತಾ ಇದ್ವಿ. ಆ್ಯಂಡ್ ನಾನು ನಾನು ಹೋಗಿ ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಗೋಗಿದೆ ಇಲ್ಲೆಲ್ಲ ಹೋಗಿ.
ಮೆಮೊರೀಸ್. ನಮ್ಮ ಅಪ್ಪ ಅವರ ಅಜ್ಜಿ ತಾತ, ಅಮ್ಮನವರ ತಾತ ಅಜ್ಜಿ.
ಸೊ ನಾನು ಎಜುಕೇಷನ್ನು ಅದು ಇದರಲ್ಲೇ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೆ.
ಹ್ಞೂ
ಇದು ತಾತನ ತಂಗಿ ಅಂತ ಇಲ್ಲೇ ಇದ್ರು ಅತ್ಗಲಿ ಬ
ಹಾಂ ಹಾಂ
ಈಜಡಿ.
ಅಲ್ಲ ಅವಲ್ಲ ಬಸವರಾಜನ ಈ ಬಾಬಣ್ಣವರೆಲ್ಲ ಅಲ್ಲ ಬಾಬಣ್ಣವರು ಆ ಅಕ್ಕಯ್ಯನವ್ರು ಅಲ್ಲಿದ್ರು ನೋಡು ಊರೊಳಗಡೆ.
ಹಾಂ ಹಾಂ, ಬೈತಿ ಬಸ್. ಹ್ಞೂ.
ಆ ಆಯಮ್ಮ ಆಯಮ್ಮನ ಗಂಡ ಇದು.
ಹಾಂ
ಇದು ಬಂದು ಅಪ್ಪಾಪನು ಅವರು ಯಾರು ಗೌರಮ್ಮನವ್ರ ಯಜಮಾನ್ರು.
ಹಾಂ
ಹಾಂ
ಇದು ಬಂದು ಅಶ್ವತ್ಥಮ್ಮನವ್ರ ಅಮ್ಮ.
ಹಾಂ ಹಾಂ ಹಾಂ
ಇದು ಗೌರಮ್ಮನವ್ರ ಅಮ್ಮ. ಇದು ಗೌರಮ್ಮ, ಇದು ನಮ್ಮಮ್ಮ, ಇದು ಅಶ್ವತ್ಥಮ್ಮನವರು, ಇದು ನಮ್ಮಪ್ಪ, ಇದು ನಮ್ಮ ಅಣ್ಣ,
ಹಾಂ ಹಾಂ
ಹಾಂ
ಇದು ಅವ್ರ ಕಾಮಾಕ್ಷಿ, ಇದು ಅವರು ಮಕ್ಕಳು ಎಲ್ಲ ಸೇರವ್ರು ಅದ್ರಲ್ಲಿ.
ಹಾಂ.
ಹಾಂ
ಹಂಗೆ.
ನಾವು ಈ ಮನೆಯೆಲ್ಲ ರೌಂಡ್ ಹೊಡೆಯೋ ಅಷ್ಟರಲ್ಲಿ ಮೋಹನ್ ಮತ್ತು ಮನೋಜ್ ಕೂಡ ಬಂದರು. ಸೊ ಅವರು ಬೇರೆ ಕಡೆ ಫಂಕ್ಷನ್ಗೆ ಹೋಗಿದ್ರು, ಮೋನಿ ಮತ್ತು ಮನು. ಸೊ ಹಾಗೆ ಅವರು ಕೂಡ ಬಂದರು ಇಲ್ಲಿಗೆ ವಿಸಿಟ್ ಹಾಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. Because ಅಪ್ಪ ಅವ್ರಿಗೆ ಬೇರೆ ಕಡೆ ಫಂಕ್ಷನ್ಸ್ ಇತ್ತು. ಸೊ ಅವರೆಲ್ಲ ಅಲ್ಲಿಗೆ ಹೋಗಿದ್ರು. ಸೊ ಇವರಿಬ್ಬರನ್ನ ಕಳಿಸಿದ್ರು ಇಲ್ಲಿಗೆ. ಆ್ಯಂಡ್ ಮನೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ, ಫುಲ್ ಪ್ಲ್ಯಾಂಟ್ಸು.
ಎಷ್ಟು ಚೆನ್ನಾಗೈತೆ ನೋಡು.
ನನಗೆ ಪ್ಲ್ಯಾಂಟ್ಸ್ ಎಲ್ಲಿರುತ್ತೋ ಅದು ನನಗೆ ಸಿಕ್ಕಾಪಟ್ಟೆ ಇಷ್ಟ. So full plants, variety variety plants ಹಾಕಿದ್ರು. ಆ್ಯಂಡ್ ಈ ಥರ ಮನೆ ಸುತ್ತು ಪ್ಲ್ಯಾಂಟ್ಸ್ ಇರೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನಮ್ಮ ಮನೆ ಹತ್ರ ಎಲ್ಲ ಇಷ್ಟೊಂದೆಲ್ಲ ಪ್ಲ್ಯಾಂಟ್ಸ್ ಬೆಳೆಸ್ಕೊಳೋದಕ್ಕಾಗಲ್ಲ, ಆದರೂ ಆದಷ್ಟು ನಾನು ಪಾಟ್ಸಲ್ಲಿ ಇಟ್ಟಿದ್ದೀನಿ. ಸೊ ತುಂಬ ಚೆನ್ನಾಗಿತ್ತು. ಇಲ್ಲಿ ನೇಚರ್ ಅಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ಬಟರ್ ಫ್ರೂಟ್ದು ಅದು ಸೆಂಟರ್ ಆಫ್ the ಸಿಟಿಯಲ್ಲಿ ಇವರು ಇಷ್ಟೊಂದು ಪ್ಲ್ಯಾಂಟ್ಸ್ ಇಟ್ಕೊಂಡಿರೋದಂತೂ ಅಂದರೆ ರೇರು ನೋಡೋದಕ್ಕೆ ಸಿಗುವಂಥದ್ದು ನಮಗೆ. ಸೊ ಅದು ಚೆನ್ನಾಗಿತ್ತು. ಆ್ಯಂಡ್ ಸಹನಾ ಇಲ್ಲಿಗೆ ಯೂಶ್ವಲಿ ಬರ್ತಾ ಇರ್ತಾರೆ, ಲೈಕ್ ಯಾವುದೇ ಫಂಕ್ಷನ್ ಆದರೂ ಸಹನಾ ಮತ್ತು ದೀಕ್ಷಾ ಬರ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿದೆ.
ಪ್ರಸನ್ನ ಕುಮಾರಿ ಫೋ ವಿಡಿಯೋ ಕಾಲ್ ಮಾಡಿದ್ದೆ, ಎತ್ತಲಿಲ್ಲ.
ಸೊ ನೆಕ್ಸ್ಟ್ ಪಾರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದಾಳೆ ಅವಳು.
ಸೊ ಈ ಪಾರ್ಕ್ ಮುಗಿಸ್ಕೊಂಡು ಇನ್ನೊಂದು ಪಾರ್ಕ್ಗೆ ಹೋಗ್ತಾ ಇದ್ದೀವಿ. ಇದು ಇವ್ರದೇನ ಪಾರ್ಕು. ಹೂ ಹೂ ಫುಲ್ ಪ್ಲ್ಯಾಂಟ್ಸ್, ಹರ್ಬ್ಸ್ ಎಲ್ಲ ಬೆಳ್ಕೊಂಬಿಟ್ಟವ್ರೆ. ಒಂಥರ ನರ್ಸರಿ ಥರ ಮಾಡ್ಕೊಂಬಿಟ್ಟವ್ರಲ್ವ ಇವರು. ಹಾಂ, ಸಖತ್ತಾಗೈತೆ. ಅವ್ರ ಮನೆಗೆ ಹೋಗೋಕ್ಕಾಗಲ್ಲ, ಹಂಗೆ ಹೋಗ್ಬೇಕು. ಇಲ್ಲ, ಈಗ ಇದೇ ಮನೇನ ಮಾರ್ಬಿಟ್ಟು ಅಲ್ಲಿ ಕಣೆ ಕಲ್ಕೆರೆಗೆ ಹೋಗಿರೋದು. ವಾವ್, ಡಾಗಿ, ಓಯ್ ಡಾಗಿ.
ಓಯ್ ಸಹನಾ, ಸಹನಾ.
ಈಗ ಇಲ್ಲೊಂದು ಫೋಟೋ ತೊಗೊಂಡು ನಾನು ಸುಮ ಚಿಕ್ಕಮ್ಮ ಎಲ್ಲರೂ ಸೇರಿ ಇನ್ನೊಂದು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇದು ಬಂದು ನಮ್ಮ ಅಜ್ಜಿಯವರ ಎರಡನೇ ಅಣ್ಣನೋ ಮೂರನೇ ಅಣ್ಣನೋ ಅಷ್ಟೊಂದು ಕನ್ಫರ್ಮಾಗಿ ಗೊತ್ತಿಲ್ಲ.
ನಮ್ಮಪ್ಪ ಅವರ ಎರಡನೇ ಮಾವನ ಮನೆಗೆ.
ಸೊ ಇದು ಕೂಡ ಅಣ್ಣನ ಮನೆಯೇ. ಸೊ ಇಲ್ಲಿಗೆ ಬಂದಿದ್ದೀವಿ. ಸುಮ್ಮನೆ ವಿಸಿಟ್ ಹಾಕೊಂಬರೋದು, ಒಂದು ಮನೇಲಿ ಮಾತ್ರ ನಾವು ಊಟ ಮಾಡೋದು ಅಂದರೆ, because non veg ಆಗಿರೋದ್ರಿಂದ ಎಲ್ಲ ಮನೇಲೂ ತಿನ್ನೋದಕ್ಕಂತೂ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಒಂದು ಎಲ್ಲರ ಮನೇಲೂ ವಿಸಿಟ್ ಹಾಕೊಂಡು ಬಂದು ಒಂದು ಒಂದು ಮನೇಲಿ ಮಾತ್ರ ಊಟ ಮಾಡೋದು.
ಹಾಗೆ ಎರಡನೇ ಬಾರಿಗೆ ಈಗ ಊಟ. ಇವ್ರು ಹೊರಟ್ರು ಒಂದು ಬ್ಯಾಚ್.
ಸುಮಾ ಹೇಳ್ಕೊಳ್ರಿ, ಹೇಳ್ತೀನಿ. ಇನ್ನೂ ಎರಡು ಮನೆ ಐತೆ, ಹೇಳ್ಕೊಳ್ರಿ.
ಎರಡು ಮನೆಗೆ ಏನಿಲ್ಲ.
ಇಲ್ಲ, ಬಸವನ ಹೆಂಡ್ತಿ ಬಿಡಲ್ಲ, ಹೋಗ್ರಿ.
ಅಮ್ಮ ಹಾಗಲ್ಲ, ಬಾಯ್ ದೊಡ್ಡಮ್ಮ. ಮೂವ್ ಆಗ್ರಿ. ಬಾಯ್.
ಇವರೇ ನೋಡಿ ನಮ್ಮ ಅಜ್ಜಿಯವರ ಅಣ್ಣ ಇವರು. ಆ್ಯಂಡ್ ಇವರು I think ಮೂರನೇ ಅಣ್ಣ ಇರಬೇಕು ಇವರು. ಸೊ ಎಷ್ಟು ವಯಸ್ಸಾಗಿದೆ ಗೊತ್ತಾ ಪಾಪ ಅವರಿಗೆ. ಆ್ಯಂಡ್ ತುಂಬ ಖುಷಿ ಆಗುತ್ತೆ ಅವ್ರನ್ನ ಈ ರೀತಿ ನೋಡಿ.
ಅಷ್ಟೇ.
ನಾನು ಆಚೆ ಈಗ ಸಕ್ಕರೆ ಹಾಕ್ಬಿಟ್ಟವ್ರೆ, ಶುಗರ್ ಸಿಗ್ತಾರಂತೆ.
ಚಿಂಟು ಚಿಂಟು ಡ್ರೈವಿಂಗ್. ಅಯ್ಯೋ, ನಮ್ಮ ಮನೆಗೆ ನೀರು ಸ್ವಲ್ಪ ಅಂತೀವಿ ನೋಡಮ್ಮ. ಎಲ್ಲ ಸುಮಾಚಿ ಅಮ್ಮನ ಮನೆಗೆ ಬಂದು ಹಾಲ್ಟ್ ಆಗಿದ್ದೀವಿ, ತಿಂದು ಕುಡಿದು ಎಲ್ಲ.
ಏ ನೀರು ಎತ್ಕೊಂಬರ್ರೆ.
ಚಂಬಿಲ್ಲೇ ಐತೆ ಬಾಸಿರಿ.
ನಮ್ಮಮ್ಮ ಸಸ್ಯಾಹಾರಿ, ಕಡಲೆಕಾಯಿ ತಿಂತವ್ರೆ. ಕಡಲೆಕಾಯಿ.
ಒಬ್ಬಟ್ಟು ಅನ್ನ ರಸ ಏನು ಸೇರ್ದಂಗಿಲ್ಲ ಅಮ್ಮನ್ಗ.
ಇಲ್ಲ, ಮನೆಗ
ಅಮ್ಮ ಏನೇನು ತಿಂದಮ್ಮ? ಯಾವ್ಯಾವ ಮನೆಗೆ ಏನೇನು ತಿಂದಮ್ಮ?
ಇವ್ರ ಮನೆಗ ಚಿತ್ರಾನ್ನ, ಪಾಯಸ, ಒಬ್ಬಟ್ಟು, ಅನ್ನ, ರಸ, ಹ್ಮ್.
ಹ್ಞೂ ಹ್ಞೂ ಏನು ನಮ್ಗಿಂತ ಐಟಮೇ ಜಾಸ್ತಿ ತಿಂದ್ಬಿಟ್ಟಿದ್ದಂಗ ಚಿಕ್ಕಮ್ಮ.
ನಮ್ಗಿನ್ ಹ್ಮ್
ಮೊಸರು ಬಜ್ಜಿ
ಹ್ಞೂ
ಆರ್ ಮನೆ ಪರಮೇಶ್ವರ ಮನೆಗ.
ತಿಂದ್ರು. ಪರಮೇಶಣ್ಣವ್ರ ಮನ್ಯಾಗ ವಡೆಗಳು ಆವಾಗ ತಾನೇ ಇಲ್ಲಿ ತಿಂದಿದ್ನಲ್ಲಮ್ಮೆ, ತಿರ್ಗಾ ತಿನ್ನು ಅಂತಂದ್ರು.
ಹ್ಮ್ ಬರೀ ವಡೆನೆ, ಅನ್ನ ರಸ ತಿನ್ನಿಲ್ಲ.
ಹ್ಞೂ, ವಡೆಗಳು ಹ್ಞೂ ಅಲ್ಲಮ್ಮ.
ಅಲ್ಲೇ ಅಲ್ಲೆಲ್ಲ ಎರಡು ಕಿಲೋಮೀಟರ್ ಆಗ್ತದೆ.
ಅಲ್ಲೆಲ್ಲ ಯಾವ ಆರ್ ಟಿ ಒ ಆಫೀಸ್ ಅದಲ್ಲ, ಆ ರೋಡಾಗ ಹೋಗ್ಬೇಕು, ತುಕ್ಕೋಟೆಗೆ ಹೋಗೋ ರೋಡಾಗೆ.
ನಾವು ಆ ನಮ್ಗೆ ಗೊತ್ತಾಗಿಲ್ಲ, ಆರ್ ಟಿ ಆಫೀಸ್ ಹತ್ರ ಹೋಗಿ ತಿರ್ಗಿ ತಿರ್ಸ್ಕೊಂಡು ಬಂದ್ವಿ ಮ್ಯಾಕ.
ಮಳೆ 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 ಮಳೆ.
So ನೋಡಿದ್ರಲ್ಲ, ನಮ್ಮ ಫ್ಯಾಮಿಲಿ ಲಾಗ್ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಸ್ನು ಕಂಪ್ಲೀಟಾಗಿ ವಾಚ್ ಮಾಡಿ. So thank you for watching this vlog. Lots of love. Thank you.